ಇಬ್ರು ಅವ್ರ ಆಡ್ರಿ. ಬಾಬು ಹೇಳಿ, ಏನೇನೋ ಆಗ್ಯಾವ?
ಮ್ಯಾಗ ಹೆಜ್ಜೆ ಗುರು ಪದ್ಧತಿ ಮಾಡ್ಯಾವ ನೋಡಪ್ಪ. ರಾಹುಲ್ ಹತ್ತಿದ್ ಮನ್ಯಾಗ. ನಮ್ದು ನಾಲ್ಕು ಫೋರ್ ಅಲ್ಲಿ ಬ್ಯಾಟ್ರಿ ಹೋಗ್ಯಾವ ಸರ. ಅಲ್ಲಿ ಇಟ್ಟಿದ್ದು ವಾಪಸ್ ಇಲ್ಲಿ ಫೈಬರ್ ಐಟಮ್ಸ್ ಇದ್ದು ಎಲ್ಲ ತೆಳಗ್ ಚೆಲ್ಲಿ ಇದಾಗಿದ್ದು. ಈಗ ನಾವು ನೀಟಾಗಿ ಮಾಡೀವಿ ಸರ್. ನಮ್ದು ಹೆಸರು ಬಾಬು ಕೊಬ್ಬಣ್ಣ ಘಟ್ನೂರ್ ಸರ್.
ऊपर से भी गया है और ये सब ये इधर भी सभी तोड़ दिया, देखो नीचे फेंक के पूरा ए टू जेड, और वहाँ ऊपर से और तगड़ कट गया है दो साइड में। बोलो ಆಮೇಲೆ ನಮ್ದ ಗಲೆ ಒಳಗಿಂದ ಐದು ಸಾವಿರ ರೊಕ್ಕ ಹೋಗಿತ್ತೆ. ಮ್ಯಾಗಿಂದ ಎರಡು ಸೈಡ್ ತಗಡ್ ಕಟ್ ಮಾಡಿದೆ. ಅದು ಸಾಮಾನು ಗೀಮಾನ್ ನೋಡ್ರಿ ಎಷ್ಟು ಹೆಂಗೆ ಮಾಡಿದೆ, ಏನೇನು ತೊಗೊಂಡೋಗಿದೆ. ಮತ್ತೆ ಒಂದು ಇಂಕ್ವೈರಿ ಮಾಡಕ್ಕೆ ಬರ್ತಾರ ಪೊಲೀಸ್ ಅವರ, ಆಮೇಲೆ ಗೊತ್ತಾಗತ್ತೆ ಅಷ್ಟೇ. ನಮ್ಮ ಹೆಸರು ಲಕ್ಷ್ಮಣ್ ಚೌಧರಿ.
ನಮ್ಮ ತಮ್ಮನ ಅಂಗಡಿ ತುಡುಗಾಗೈತ್ರಿ. ನಮ್ಮ ತಮ್ಮನ ಅಂಗಡಿ ನೋಡ್ರಿ, ಇಲ್ಲಿ ಎಲ್ಲ ಇದೆಲ್ಲ ಕಟ್ ಗಿಟ್ ಮಾಡಿ ತೊಗೊಂಡೋಗ್ಯಾರ. ಇದು ತುಡುಗಾಗಿದ್ದೈತಿ ನಮ್ಮ ತಮ್ಮನ ಅಂಗಡಿ. ಆದ್ರೆ ಯಾರು ಕಳ್ರ, ಏನು ಮಾಡ್ಯಾರ ಏನೋ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದು ಪೊಲೀಸರು ಇದ್ರ ಮ್ಯಾಗ ಕಾನೂನು ಕ್ರಮ ತೆಗೆದುಕೊಳ್ತೀವ್ರಿ ಅಂತ ಹೇಳ್ಯಾರ. ಆದ್ರೆ ಇವನು ಸಣ್ಣ ಪುಟ್ಟ ಇವು ಸಾಮಾನು ಗೀಮಾನ ಎಲ್ಲ ತೊಗೊಂಡು ಹೋಗ್ಯಾರ. ಅವ ನಮ್ಮ ತಮ್ಮ ಊರಿಗೆ ಹೋಗ್ಯಾನ, ಅವ ಬಂದ್ಮೇಲೆ ನಮಗೆಲ್ಲ ವಿಷಯ ಗೊತ್ತಾಗ್ತೈತಿ. ಆದ್ರೆ ನಮ್ಮ ತಮ್ಮನ ಅಂಗಡಿಗೆ ಇಷ್ಟು ತುಡುಗು ಮಾಡಿ ಇದು ಆ್ಯಕ್ಷನ್ ತೊಗೊಂತೀನಿ ಅಂತೇಳಿ ಪೊಲೀಸ್ರು ಹೇಳ್ಯಾರ. ಆದ್ರೆ ಆದಷ್ಟು ಪೊಲೀಸ್ರ ಇದು ಏನೇನು ನಮ್ಮ ತಮ್ಮನ ಅಂಗಡಿ ತುಡುಗಾಗೈತಿ, ಅದು ಪೊಲೀಸರು ಅವನ ಮ್ಯಾಗ ತುಡುಗ್ರ ಮ್ಯಾಗ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಂ, ನಾನು ಶೌಕತ್ ಅಲಿ ಕುಡಚಿ ಅಂತೇಳಿ ವಕೀಲರು. ನಮ್ಮ ತಮ್ಮನ ಅಂಗಡಿ ತುಡುಗಾಗಿದ್ದಕ್ಕೆ ಇದಕ್ಕೆ ನಮ್ಮ ತಮ್ಮನ ಕಡೆ ನಾನು ಕಂಪ್ಲೇಂಟ್ ಕೊಡಿಸೀನಿ. ಪೊಲೀಸರು ಇದ್ರ ಮ್ಯಾಗ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ಆಗಿತ್ತು. ಪೊಲೀಸ್ನವ್ರು ಬಂದಿದ್ರು, ಮತ್ತೆ ತಿರ್ಗಾ ಮತ್ತೇನು ಎನ್ಕ್ವೈರಿ ಮಾಡ್ತೀವಿ ಅಂದಿದ್ರು, ಮತ್ತೇನು ಬರಲಿಲ್ಲ. ತಿರ್ಗಾ ಮತ್ತೆ ಅದೇ ಥರ ಸೇಮ್ ಅದೇ ಹೆಂಗಾಯ್ತು ಈಗಲೂ ಅದೇ ಥರ ಐತೆ. ಹೋದ ಸತಿ ರೊಕ್ಕ ಒಯ್ದಿದ್ರು, ಈ ಸತಿ ಚಾಕ್ಲೇಟು ಐಟಮ್ ಏನೇನೋ ಒಯ್ದಾರೆ. ಇದಕ್ಕೇನು ಪೊಲೀಸ್ನವ್ರು ಏನು ಬಂದು ಏನೋ ತೀರ್ಮಾನ ಏನೋ ಹೇಳಂಗಿಲ್ಲ. ಇಲ್ಲಿ ಬಂದಿಲ್ಲ. ಬರ್ತೀನಿ ಅಂದಿದ್ರು ಹತ್ತು ನಿಮಿಷ ಮುಂಚೆ, ಮತ್ತೆ ಬರಲಿಲ್ಲ. ಮುಂಜಾನಿಂದ ನೋಡಿ ಬಂದಿಲ್ಲ. ಮುಂಜಾನಿಂದ ಮುಂಜಾನೆ ಹೆಚ್ಚು ಕಮ್ಮಿ ಹತ್ತು ಗಂಟೆ ಹೋಯ್ತು ಸ್ಟೇಷನ್ ಹತ್ರ. ಹತ್ತು ಗಂಟೆ ಹೋಯ್ದ್ವಿ. ಅವರು ಮತ್ತೆ ಒಂದು ಹತ್ತು ನಿಮಿಷ ಯಾರು ಬರ್ತಾರೆ ಅಂದರು, ಯಾರೂ ಬರಲಿಲ್ಲ. ಸ್ಟೇಷನ್ ಮುಂದೆ ಹೋದ್ರೆ ಇಲ್ಲಿ ಪೊಲೀಸ್ನವರು ಬರಲಿಲ್ಲ, ಯಾರು ಒಬ್ಬರು ಬಂದಿಲ್ಲ ಇಲ್ಲಿವರೆಗೂ. ಏನು ಮಾಡ್ಬೇಕಂದ್ರೆ ನಾವು ಈಗ ನೆಕ್ಸ್ಟ್ ಹೋಗೋದು ಎಸ್ ಪಿ ಆಫೀಸಿಗೆ ಹೋಗ್ತೀವಿ. ಈಗ ಯಾರು ಬರಲಿ ಬಿಡಲಿ, ಎಸ್ ಪಿ ಆಫೀಸಿಗೆ ಹೋಗ್ತೀವಿ. ಅಲ್ಲಿ ಮತ್ತೆ ಮುಂದಿನ ಕಾರ್ಯ ಮುಂದಿನ ಅವರೇ ನೋಡ್ಕೊಂತಾರೆ. ನಾವು ಇದ್ರ ಮುಂದೆ ಇನ್ನು ಹೇಳೋಕ್ಕಾಗಂಗಿಲ್ಲ. ಲಾಸ್ಟ್ ಟೈಮ್ ಹನ್ನೆರಡು ಸಾವಿರದಿಂದ ಹದಿಮೂರು ಸಾವಿರ ದುಡ್ಡು ಐತೆ, ಅದನ್ನೆಲ್ಲ ಇದು ಮಾಡ್ಕೊಡ್ತೀವಿ ಅಂದ್ರೆ ಅದಕ್ಕೂ ಯಾರು ಏನು ತಲೆ ಕೆಡ್ಸ್ಕೊಂಡಿಲ್ಲ ಪೊಲೀಸ್ನವರು. ಅದಕ್ಕೆ ಈಗ ನಾವು ಏನು ಮಾಡ್ಬೇಕಂತ ಮುಂದಕ್ಕೆ ಅವ್ರು ಬರಲಿಲ್ಲ ಅಂತಂದರೆ ಎಸ್ ಪಿ ಆಫೀಸ್ ಹತ್ರ ನಾಳೆ ಹೋಗ್ತೀವಿ ನಾವು. ನಮ್ಮ ಹೆಸರು ದಿನೇಶ್ ಕೆ ಬಿ ಅಂತೇಳಿ, ಬೆಂಗಳೂರು ಬೇಕ್ರಿ, ಬಾದಾಮ್ ಕತ್ರಿ, ಬಡಕುರ್ಕಿ ರೋಡು.